ಇನ್ನೊಂದು ಹತ್ತು ಲಕ್ಷ ಎಲ್ಲ ಹೋಗಿದೆ ಸರ್, ಕಂಪ್ಲೀಟ್ ಝೀರೋ.
ಈ ಭಾಗದಲ್ಲಿ ಅವಘಡಗಳಾದರೆ ನಮಗೆ ಅಗ್ನಿಶಾಮಕ ಪುತ್ತೂರು ಅಥವಾ ಬೆಳ್ತಂಗಡಿ.
ನಮಗೆ ಇವರಿಗೆ ಒಂದು ಬೆಳ್ತಂಗಡಿಯಿಂದ ಬರಬೇಕು, ಇಲ್ಲದಿದ್ದರೆ ಪುತ್ತೂರು ಮುಕ್ರಂಪಾಡಿಯಿಂದ ಬರಬೇಕು. ಆವತ್ತಿಗೆ ಬರುವಾಗ ಇಲ್ಲಿ ಸಂಪೂರ್ಣವಾಗಿ ಒತ್ತಿ ಎಲ್ಲ ಮುಗ್ದಿರ್ತದೆ.
ಎಲ್ಲ ಪರಿಸರದ ಎಲ್ಲ ಯುವಕರು, ಪರಿಸರದ ಊರಿನ ಎಲ್ಲ ಯುವಕರು ಬಂದಿದ್ದಾರೆ. ಬಂದು ಕೈಕಟ್ಟಿ ಯಾರು ನೋಡಲಿಲ್ಲ, ಎಲ್ಲರೂ ತಮ್ಮ ಜೀವದ ಹಂತೊಟ್ಟು ಕೆಲಸ ಮಾಡಿದ್ದಾರೆ.
ಮತ್ತು uppinangady ಯುವಕರೆಲ್ಲರೂ ಜಾತಿ ಭೇದ ಮರೆತೆಲ್ಲ ಒಳ್ಳೆ ಕಾರ್ಯವೈಖರಿ ಮಾಡಿದ್ದಾರೆ.
Uppinangady ಯಲ್ಲಿ ಇನ್ನೂ ಸೌಹಾರ್ದತೆ ಉಳಿದೆ ಅಂತೇಳಿ ಅದನ್ನು ತೋರಿಸಿಕೊಟ್ರು ನಿನ್ನೆ ಯುವಕರು.
Uppinangady ಯಲ್ಲಿ ನಿನ್ನೆ ರಾತ್ರಿ ನಡೆದಿರುವಂತಹ ಅಗ್ನಿ ಅವಘಡವನ್ನು ನಾವು ಗಮನಿಸಿದರೆ ಯಾವ ರೀತಿಯಾಗಿದೆ ಇವತ್ತಿನ ಪರಿಸ್ಥಿತಿ ಅನ್ನುವಂಥದ್ದು, ಮತ್ತು ಎರಡು ಅಂಗಡಿಗಳು ಯಾವ ರೀತಿ ಸುಟ್ಟು ಕರಕಲಾಗಿದೆ ಅನ್ನುವಂಥದ್ದನ್ನು ನಾವು ನಿಮಗೆ ತೋರಿಸ್ತಾ ಇದ್ದೇವೆ. Uppinangady ಯ ಪೃಥ್ವಿ ಶಾಪಿಂಗ್ ಕಾಂಪ್ಲೆಕ್ಸ್ನಲ್ಲಿದ್ದಂತಹ ಎರಡು ಅಂಗಡಿ ಮಳಿಗೆಗಳು, ಅಂದರೆ ಒಂದು ಫ್ಯಾನ್ಸಿ ಮಳಿಗೆ ಹಾಗೆಯೇ ಇನ್ನೊಂದು ಮೊಬೈಲ್ ಶಾಪು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ ಅನ್ನುವಂಥದ್ದು ನೀವು ನೋಡ್ಬೋದು. ಯಾವ ರೀತಿ ಇಲ್ಲಿನ ವಸ್ತುಗಳು ಸುಟ್ಟು ಕರಕಲಾಗಿದೆ. ಇದು ಫ್ಯಾನ್ಸಿ ಮಳಿಗೆಯ ದೃಶ್ಯಗಳನ್ನು ನೀವು ಗಮನಿಸ್ತಾ ಇದ್ದೀರಿ, ಯಾವ ರೀತಿಯಾಗಿ ಸುಟ್ಟು ಕರಕಲಾಗಿದೆ. ಇಲ್ಲಿನ ವಸ್ತುಗಳ ಒಂದಷ್ಟು ಅವಶೇಷಗಳನ್ನು ಬಿಟ್ಟರೆ ಬೇರೆ ಯಾವುದು ಕೂಡ ಇಲ್ಲ ಅನ್ನುವಂಥದ್ದನ್ನು ನೀವು ಗಮನಿಸಬಹುದು. ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಇಲ್ಲಿದ್ದಂತಹ ವಸ್ತುಗಳು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹ ವಸ್ತುಗಳು ಏನೆಲ್ಲವನ್ನ ಇಟ್ಟಿದ್ರು ಎಲ್ಲವೂ ಕೂಡ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಇನ್ನು ಆ ಬೆಂಕಿಯ ತೀವ್ರತೆ ಎಷ್ಟರ ಮಟ್ಟಿಗೆ ಇತ್ತು ಅನ್ನುವಂಥದ್ದಕ್ಕೆ ಇಲ್ಲಿನ ಒಂದು ಶಟರನ್ನು ಕೂಡ ನೀವು <clears throat> ಗಮನಿಸಬಹುದು. ಯಾವ ರೀತಿ ಅದು ಬೆಂಡಾಗಿದೆ, ಸಾಮಾನ್ಯ ಸ್ಥಿತಿಯಲ್ಲಿದ್ದಂತಹ ಶಟರ್ ಯಾವ ರೀತಿ ತಿರುಗಿಕೊಂಡಿದೆ ಅನ್ನುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಅಷ್ಟೇ ಅಲ್ಲದೆ ಮೇಲ್ಭಾಗದ ಕಾಂಕ್ರೀಟ್ ಏನಿದೆ, ಕಾಂಕ್ರೀಟ್ ಕೂಡ ಕುಸಿಯುವಂತಹ ಹಂತಕ್ಕೆ, ಅದು ಕೂಡ ಒಡೆದು ಹೋಗುವಂತಹ ಮಟ್ಟಿಗೆ ಬೆಂಕಿಯ ತೀವ್ರತೆ ಇತ್ತು. ಬೆಂಕಿಯ ಕೆನ್ನಾಲಿಗೆ ಇಡೀ ಪ್ರದೇಶವನ್ನು ವ್ಯಾಪಿಸಿತ್ತು. ಈ ಭಾಗಕ್ಕೆ ಸಹಸ್ರಾರು ಮಂದಿ ಬಂದಿದ್ರು. ಆ ಮೂಲಕ ಒಂದು ಬೆಂಕಿ ನಂದಿಸುವಂತಹ ಒಂದು ಪ್ರಯತ್ನವನ್ನ ಮಾಡುವಂತಹ ಒಂದು ಕಾರ್ಯಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದ್ರು ಕೂಡ ಅನ್ನೋ ಕೂಡ ನಾವು ಗಮನಿಸಬಹುದು. ಅದೇ ರೀತಿ ಪಕ್ಕದ ಮಳಿಗೆಗಳಿಗೂ ಕೂಡ ಒಂದಷ್ಟು ಬೆಂಕಿಯ ಕೆನ್ನಾಲಿಗೆ ವ್ಯಾಪಿಸಿರುವಂಥದ್ದನ್ನು ಗಮನಿಸಬಹುದು. ಅಲ್ಲಿನ ಬೋರ್ಡ್ಗಳು ಕೂಡ ಸುಟ್ಟು ಹೋಗಿರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ಮೇಲ್ಭಾಗದಲ್ಲಿ ಪಕ್ಕದ ಮಳಿಗೆಗಳ ಅಂದರೆ ಬೇಕರಿಯ ಒಂದು ಬೋರ್ಡ್ ಬೆಂಕಿಯ ಕೆನ್ನಾಲಿಗೆಗೆ ತುತ್ತಾಗಿ ಅದು ಸುಟ್ಟು ಕರಕಲಾಗಿರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಿ. ಸೊ ಇದು Uppinangady ಯ ಪೃಥ್ವಿ ಶಾಪಿಂಗ್ ಕಾಂಪ್ಲೆಕ್ಸ್ನ ತಳ ಅಂತಸ್ತಿನಲ್ಲಿ ಇದ್ದಂತಹ ಎರಡು ಅಂಗಡಿ ಮಳಿಗೆಗಳು ಸಂಪೂರ್ಣವಾಗಿ ಬೆಂಕಿಯ ತೀವ್ರತೆಗೆ ಒಳಗಾಗಿ ಹಾನಿಗೆ ಒಳಗಾಗಿರುವಂಥದ್ದನ್ನು ಕೂಡ ನೀವು ಗಮನಿಸಿರುವಂಥದ್ದು. ಇದು ಫ್ಯಾನ್ಸಿ ಮಳಿಗೆಯ ಪರಿಸ್ಥಿತಿ ಆದರೆ, ಇನ್ನು ಪಕ್ಕದಲ್ಲಿದ್ದಂತಹ ಮೊಬೈಲ್ ಶಾಪ್ ಕೂಡ ಸಂಪೂರ್ಣವಾಗಿ ಹಾನಿಗೆ ಒಳಗಾಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಸೊ ಈಗ ಇಲ್ಲಿನ ಒಂದು ಅವಶೇಷಗಳನ್ನು ತೆರವು ಮಾಡುವಂತಹ ಕೆಲಸ, ಸುಟ್ಟು ಕರಕಲಾದಂಥ ವಸ್ತುಗಳನ್ನು ತೆರವು ಮಾಡುವಂತಹ ಕೆಲಸಗಳು ಕೂಡ ನಡೀತಾ ಇದೆ. ಸೊ ಇದು ಮೊಬೈಲ್ ಶಾಪ್ ಅನ್ನುವಂಥದ್ದು. ಸೊ ಇದು ಕೂಡ ಸಂಪೂರ್ಣವಾಗಿ ಸುಟ್ಟು ಹೋಗಿದೆ, ಏನೂ ಕೂಡ ಇಲ್ಲಿ ಉಳಿದಿಲ್ಲ ಅನ್ನುವಂಥದ್ದನ್ನು ನೀವು ಗಮನಿಸ್ಬೋದು. ಫ್ಯಾನ್ಸಿ ಮಳಿಗೆ ಜೊತೆಗೆ ಮೊಬೈಲ್ ಶಾಪ್, ಇಲ್ಲಿ ಎಷ್ಟು ಮೊಬೈಲ್ ಶಾಪ್ ಅನ್ನುವಂಥ ಮೊಬೈಲ್ ಶಾಪ್ ಇಲ್ಲಿ ಸಂಪೂರ್ಣವಾಗಿ ಹಾನಿಗೆ ಒಳಗಾಗಿದೆ, ಸುಟ್ಟು ಭಸ್ಮ ಆಗಿದೆ. ಕೇವಲ ಅವಶೇಷಗಳು ಅದನ್ನು ಹೊರತುಪಡಿಸಿದರೆ ಬೇರೆ ಏನೂ ಕೂಡ ನಿಮಗೆ ಇಲ್ಲಿ ಕಾಣೋದಕ್ಕೆ ಸಿಗ್ತಾ ಇಲ್ಲ. ಇದು ಘಟನೆಯ ತೀವ್ರತೆ ಅಥವಾ ಬೆಂಕಿಯ ತೀವ್ರತೆ ಎಷ್ಟಿತ್ತು ಅನ್ನುವಂಥದ್ದಕ್ಕೆ ನಮಗೆ ಸಾಕ್ಷಿಯಾಗಿ ಉಳಿತಾ ಇದೆ. ಇರುವಂತಹ ವಸ್ತುಗಳನ್ನು ತೆರವು ಮಾಡುವಂತಹ ಕೆಲಸಗಳು ಈಗ ಇಲ್ಲಿ ನಡೀತಾ ಇದೆ ಅನ್ನುವಂಥದ್ದು. ಸೊ ಈಗ ಒಟ್ಟು ಘಟನೆ ಹೇಗಾಯಿತು, ಇಲ್ಲಿನ ಮಳಿಗೆಗಳ ಮಾಲಕರು ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಕೂಡ ನಾವೀಗ ಕೇಳೋಣ ಬರೋಣ. ಈಗ ಎಷ್ಟು ಮೊಬೈಲ್ಸ್ ಮಳಿಗೆಯ ಮಾಲಕರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ಕೊಳ್ಳೋಣ. ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ತೆ ಸರ್, ಶುಕೂರ್, ಅಬ್ದುಲ್ ಶುಕೂರ್ ಅಂತ ಹೇಳಿ.
ಓಕೆ, ಎಷ್ಟು ನಷ್ಟ ಆಗಿದೆ, ಹೇಗಾಯಿತು ಇದು ಅಂತ?
ಅಂದರೆ ಒಂಬತ್ತು ಗಂಟೆ ಬಂದ್ ಮಾಡಿ ಮನೆಗೆ ಹೋಗಿದೆ.
ಓಕೆ
ಹತ್ತು ನಿಮಿಷದಲ್ಲಿ ಕಂಪ್ಲೀಟ್ ಬ್ಲಾಸ್ಟ್ ಆಗಿ ಆಗಿದೆ.
ಓಕೆ,
ಬರುವಾಗೆಲ್ಲ ಹೊಗೆ ಹೋಗ್ತಾ ಉಂಟು, ಜನ ಎಲ್ಲ ಸೇರಿ ಆಗಿದೆ.
ಹ್ಞೂ ಕಾರಣ ಏನು ಅಂತದ್ದು ಗೊತ್ತಾಗಿದೆ?
ಏನು ಗೊತ್ತಾಗೋದಿಲ್ಲ ಸರ್.
ಓಕೆ, ಅಂದರೆ ಶಾರ್ಟ್ ಸರ್ಕ್ಯೂಟ್ ಆ ಥರ ಏನಾದರೂ ಕಾರಣಗಳೇನಾದರೂ?
ಆಗಿರ್ಬೋದು, ಇನ್ನೊಂದು ಒತ್ತಿ ಆಗಿದೆಲ್ಲ, ಏನು ಗೊತ್ತಾಗ್ತಾ ಇಲ್ಲ ಈಗ.
ಓಕೆ, ಅಂದರೆ ನಿಮಗೆ ಎಷ್ಟೊತ್ತಿಗೆ ಗೊತ್ತಾಗಿದೆ? ನಿಮಗೆ ಹತ್ತೇ ನಿಮಿಷದಲ್ಲಿ?
ಒಂಬತ್ತು ಹತ್ತಕ್ಕೆ ಗೊತ್ತಾಗಿದೆ. ಹತ್ತೇ ನಿಮಿಷ, ನಾ ಇಲ್ಲೇ ಮನೆ ಇರೋದು, ಇಲ್ಲೇ ಗೊತ್ತಾಗಿದೆ.
ಓಕೆ ಓಕೆ, ಅಷ್ಟರಲ್ಲಿ ಬೆಂಕಿ ವ್ಯಾಪಿಸಿ.
ಬೆಂಕಿ ಆಗಿದೆ ಆಗಿದೆ ಹೊಗೆ ಹೋಗ್ತಾ ಇತ್ತು.
ಹಾಂ,
ಹಾಗೆ ಬರುವಾಗೆಲ್ಲ ಜನ ಸೇರಿ ಉಂಟು ಇಲ್ಲಿ.
ಓಕೆ, ಅಂದರೆ ನೀವು ಓಪನ್ ಮಾಡಿದಾಗ ಬೆಂಕಿ ಆಲ್ರೆಡಿ.
ಓಪನ್ ಮಾಡಲಿಕ್ಕೆ ಗೊತ್ತಿಲ್ಲ, ಓಪನ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ.
ಸೊ ಈಗ ಬೆಂಕಿ ನಂದಿಸುವಂಥ ಕಾರ್ಯಾಚರಣೆ ಹೇಗೆ ಆಯಿತು? ಯಾರು?
ಜನರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಎಲ್ಲ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಫೈರ್ ಸರ್ವಿಸ್ ಒಂದು ಗಂಟೆ ಬಿಟ್ಟು ಬಂದಿದೆ, ಬಿಟ್ಟು ಬಂದಿದೆ.
ಒಂದು ಗಂಟೆ ಬೇಕು.
ಪುತ್ತೂರಿಂದ ಇಲ್ಲಿ ಬರುವ ಒಂದು ಗಂಟೆ ಆಗಿದೆ. ಹಾಗೆ ಜನರೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ಹ್ಞೂ, ಓಕೆ, ಸೊ ಈಗ ಎಷ್ಟು ಒಂದು ಇನ್ವೆಸ್ಟ್ ಮಾಡಿದ್ರಿ ನೀವು?
ಇನ್ನೊಂದು ಹತ್ತು ಲಕ್ಷ ಅಂದಾಜು, ಹತ್ತು ಲಕ್ಷ ಅಂದಾಜು.
ಹತ್ತು ಲಕ್ಷ ಮಾಡಿದ್ರಿ, ಎಲ್ಲ ಹೋಗಿದೆ?
ಹ್ಞೂ, ಎಲ್ಲ ಹೋಗಿದೆ ಸರ್, ಕಂಪ್ಲೀಟ್ ಝೀರೋ, ಏನಿಲ್ಲ.
ಏನಿಲ್ಲ ಏನಿಲ್ಲ. ಓಕೆ, ನಮಸ್ತೆ ಸರ್, ನಿಮ್ಮ ಹೆಸರು?
ಅಬ್ದುಲ್ ನಮಸ್ತೆ ನಮಸ್ತೆ ಅಬ್ದುಲ್ ಸಲಾಮ್,
ಸಲಾಮ್ ಅಂತ. ನಿಮ್ಮದು ಫ್ಯಾನ್ಸಿ ಮಳಿಗೆ?
ಫ್ಯಾನ್ಸಿ ಮಳಿಗೆ.
ಓಕೆ, ಸೊ ನಿಮಗೆ ಯಾವಾಗ ಗೊತ್ತಾಯಿತು?
ಒಂದು ಒಂದು ಒಂಬತ್ತು ಇಪ್ಪತ್ತಕ್ಕೆ ಫೋನ್ ಬಂತು, ಶಬೀರ್ ಕೆಂಪಿ ಫೋನ್ ಮಾಡಿದರು.
ಹ್ಞೂ
ಫೋನ್ ಮಾಡಿದಾಗ ಒಂದು ಹೊಗೆ ಬರ್ತಾ ಉಂಟು, ನೀವು ಅರ್ಜೆಂಟ್ ಬಾ ಅಂತೇಳಿ. ಹೋಗಿ ಕಂಪ್ಲೀಟ್ ಹೊತ್ತಿ ಆಗಿದೆ.
ಹ್ಞೂ
ಶಟ್ರ್ ಓಪನ್ ಮಾಡುವಾಗ ಬೆಂಕಿ ಬರ್ತಾಯಿತ್ತು.
ಓಕೆ
ಏನು ರೀಸನ್ ಅಂತೇಳಿ ಗೊತ್ತಿಲ್ಲ, ಒಂದು ಶಾರ್ಟ್ ಸರ್ಕ್ಯೂಟ್ ಅಂತೇಳಿ ಹೇಳ್ಬೋದು ಅಷ್ಟೇ, ಬೇರೆ ಎಂತ ಇಲ್ಲ.
ಓಕೆ, ಸೊ ನಿಮ್ಮದು ಎಷ್ಟು ಸರ್ ಐಟಮ್ ಎಲ್ಲ?
ಟ್ವೆಂಟಿ ಫೈವ್ ಲ್ಯಾಕ್ಸ್ವರೆಗೆ ಉಂಟು, ಇಪ್ಪತ್ತೈದು ಲಕ್ಷ.
ಇಪ್ಪತ್ತೈದು ಲಕ್ಷದ್ದು.
ಹೌದು, ಒಂದು ಬ್ಯಾಗಿದ್ದು ಎರಡು ಲಕ್ಷ ರೂಪಾಯಿ ಪಾರ್ಸೆಲ್ ಇತ್ತು, ವಸ್ತು ಓಪನ್ ಮಾಡಲೇ ಇಲ್ಲ, ನಿನ್ನೆ ಬಂದದಷ್ಟೇ.
ಹ್ಞೂ ಹ್ಞೂ
ಅದು ಕಂಪ್ಲೀಟ್ ಹೋಗಿದೆ, ಒಂದು ಏನು ಸಿಗಲಿಲ್ಲ ಕೈಗೆ.
ಓಕೆ, ಸೊ ಒಟ್ಟು ಇಪ್ಪತ್ತೈದು ಲಕ್ಷ ನಿಮಗೆ.
ಹೆಚ್ಚು ಕಮ್ಮಿ ಒನ್ ಗ್ರಾಮ್ ಎಲ್ಲ ಇತ್ತು, ಒನ್ ಗ್ರಾಮ್ ಆ್ಯಂಟಿಕ್ ಅಂತೆಲ್ಲ ಇತ್ತು, ಕಾಸ್ಟ್ಲಿ ಐಟಮ್ ಎಲ್ಲ ಎಲ್ಲ ಹೋಗಿದೆ, ಕಂಪ್ಲೀಟ್ ಹೋಗಿದೆ.
ಹ್ಞೂ
ಏನು ಸಿ ಏನು ಸಿಗ್ತಾಯಿಲ್ಲ,
ನೀವು ಏನಿಲ್ಲ ಈಗ. ಓಕೆ, ಅಂದರೆ ಟೋಟಲ್ ಎಲ್ಲ ಸಂಪೂರ್ಣ ಭಸ್ಮ.
ಟೋಟಲ್ ಸಂಪೂರ್ಣ ಹೋಗಿದೆ ಕಂಪ್ಲೀಟ್.
ಓಕೆ, ಅಂದರೆ ಎಷ್ಟು ಹೊತ್ತಿಗೆ ಟೋಟಲ್ ಆಗಿ ನಿಯಂತ್ರಣಕ್ಕೆ ಬಂದಿದೆ?
ಒಂಬತ್ತು ಮುಕ್ಕಾಲು ಹತ್ತು ಗಂಟೆಗೆ ಆಗಿದೆ. ಜನರೆಲ್ಲ ಸೇರಿ ಸ ಫೈರ್ ಸರ್ವಿಸ್ ಬರೋ ಸಾಧಾರಣ ಮ್ಯಾಕ್ಸಿಮಮ್ ಆಗಿದೆ, ಎಲ್ಲ ಎಲ್ಲ ಕಟೌಟ್ ಆಗಿದೆ.
ಕಂಟ್ರೋಲ್ ಆಗಿದೆ.
ಮೇಲಿದೆಲ್ಲ ಸ್ವಲ್ಪ ಸೇಫ್ ಮಾಡಿದ್ದಾರೆ.
ಹ್ಞೂ ಓಕೆ, ಅಕ್ಕಪಕ್ಕದ ಅಂಗಡಿಗಳಿಗೂ ಕೂಡ ಸ್ವಲ್ಪ ಹೋಗಿ.
ಸ್ವಲ್ಪ ಸ್ವಲ್ಪ ಬೋರ್ಡ್ ಗೀಡೆಲ್ಲ ಹೋಗಿದೆ, ಹೊಗೆ ಎಲ್ಲ ಹೋಗಿದೆ ಅದಕ್ಕೆ.
ಓಕೆ, ಸೊ ಯಾರಾದರೂ ಗಮನಕ್ಕೆ ತಂದಿದ್ದೀರಾ ಈಗ ಬೇರೆ? ನೀವು ಅಗ್ನಿಶಾಮಕ ದಳಕ್ಕೆ ಬಂದಿದ್ದಾರೆ, ಬೇರೆ ಯಾರ್ಯಾರು ಗಮನಕ್ಕೆ ತಂದಿದ್ದೀರಾ?
ಗಮನಕ್ಕೆ ಯಾರು ಬರಲಿ, ಈಗ ಶಬೀರ್ ಇವರು ಇದ್ದಾರೆ, ವಿ ಎ ಇದು ಮಾಡಿದ್ವಿ.
ಊರಿನ ಯುವಕರು, ಪೊಲೀಸ್ ಅಧಿಕಾರಿಯವರೆಲ್ಲ.
ಅದೇ ವಿ ಎ ಎಲ್ಲ ಬಂದಿದ್ದಾರೆ, ವಿ ಎ ಎಲ್ಲ ಬಂದು ಇದು ಮಾಡಿ ನಾಳೆ ಇವತ್ತು ಸಿಗ್ಬೋದು ಅಂತ ಹೇಳಿದ್ದಾರೆ, ಸಿಕ್ಕಿಂದ ಮಾತಾಡುವ ಅಂತ ಹೇಳಿದ್ದಾರೆ ಬೇರೆ ಅಂತ.
ಸೊ ನಷ್ಟ ಅಂತೂ ನಷ್ಟ ಆಗಿದೆ.
ಮತ್ತು ತೌಸೀಫ್, ಯು ಟಿ ತೌಸೀಫ್ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ, ಎಲ್ಲ ಹೋಗಿ ಬರುವ ಅಂತ ಹೇಳಿದ್ದಾರೆ.
ಓಕೆ
ಅದರ ಪ್ರತೀಕ್ಷೆಯಲ್ಲಿ ಇದ್ದೇನೆ ನಾನು, ಸ್ವಲ್ಪ ಬೇರೆ ಎಂತ ಇಲ್ಲ. ಅದು
ಓಕೆ, ಸೊ ಕಾರಣ ಏನು ಅಂತದ್ದು ಇದುವರೆಗೂ ಗೊತ್ತಾಗಲಿಲ್ಲ.
ಇಲ್ಲ ಇಲ್ಲ ಇಲ್ಲ, ಶಾರ್ಟ್ ಸರ್ಕ್ಯೂಟ್ ಅಂತ ಹೇಳ್ಬೋದು ಅಷ್ಟೇ, ಬೇರೆ ಎಂತ ಇಲ್ಲ.
ಓಕೆ, ಸೊ ರಾತ್ರಿ ಆದ ಕಾರಣ ಯಾರೂ ಇರಲಿಲ್ಲ ಆದ ಕಾರಣ
ಯಾರಿಗಿಲ್ಲ, ಒಂಬತ್ತುವರೆ ಆದ ಕಾರಣಕ್ಕೆ ಸೇಫ್ ಸೇಫ್ ಆಯಿತು, ಬಿಲ್ಡಿಂಗ್ ಸೇಫ್ ಆಯಿತು. ಒಂದು ಅಂಗಡಿ ಮಾತ್ರ ಹೊತ್ತಿ ಹೋಯ್ತು ಅಷ್ಟೇ. ಮೂರು ಗಂಟೆಲ್ಲಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿತ್ತು ಅಷ್ಟೇ, ಜಾಸ್ತಿ ಆಗ್ತಿತ್ತು.
ಜಾಸ್ತಿ ಆಗ್ತದೆ. Okay, thank you. S, ಇನ್ನು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದಂಥ ಸ್ಥಳೀಯರು ಏನು ಹೇಳ್ತಾರೆ ಕೇಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಶಬೀರ್ ಕೆಂಪಿ ಅಂತೇಳಿ, uppinangady.
ಸೊ ನೀವು ಘಟನೆ ಆಗುವಾಗೆಲ್ಲ ಇದ್ರಿ?
ಹಾಂ, ಇಲ್ಲಿ ಸ್ಪಾಟಲ್ಲಿದ್ದು.
ಓಕೆ, ಅಂದರೆ ಫಸ್ಟಿಗೆ ಹೇಗೆ ಗೊತ್ತಾಗೋದು ನಿಮಗೆ?
ಫಸ್ಟು ಹೊಗೆ ಬಂದಿತ್ತು, ಹಾಗಾದರೆ ಏನಾದರೂ ಸಣ್ಣ ಘಟನೆ ಆಗಿರ್ಬೋದು ಅಂತ ಮತ್ತು ಇವರಿಗೆ ಫೋನ್ ಮಾಡಿದೆ ಓನರಿಗೆ.
ಹ್ಞೂ ಹ್ಞೂ
ಅವ್ರು ಬಂದು ನೋಡುವಾಗ ಇಡೀ ಬೆಂಕಿಯೆಲ್ಲ ಇತ್ತು.
ಹತ್ತಿಕೊಂಡಿತ್ತು. ಓಕೆ, ನೀವು ಕಾರ್ಯಾಚರಣೆ ನೀವೇ ಮಾಡಿದ್ದು ಸ್ಥಳೀಯರು?
ಇಲ್ಲಿ ಊರಿನೆಲ್ಲ ಯುವಕರು ಸೇರಿ ಕಾರ್ಯಾಚರಣೆ ಮಾಡಿದ್ದು, ಒಂದು ದೊಡ್ಡ ಇದನ್ನು ತಪ್ಪಿಸಿದರು ಅಷ್ಟೇ.
ನಾನು
ಇಲ್ಲದ್ರೆ ಇಡೀ ಕಾಂಪ್ಲೆಕ್ಸ್ ಹೊತ್ತಿ ಉರಿತಿತ್ತು.
ಹೌದು.
ಅಗ್ನಿಶಾಮಕದವರು ಬಂದು ಸಹಕಾರ ಮಾಡಿದ್ದಾರೆ. ಮತ್ತು ನಮ್ಮ ಪೊಲೀಸ್ ಅಧಿಕಾರಿಯವರು ತುಂಬ ಹೊತ್ತು ಮಳೆ ಬಂದರೂ ಯಾರು ಹೋಗದೆ ಎಲ್ಲ ನಂದಿಸಿ ಹೋದರು.
ಹ್ಞೂ ಓಕೆ,
ಇಲ್ಲಿ ಎಲ್ಲ ಸಂಘ ಸಂಸ್ಥೆಗಳವರು ಇದ್ದರು, ಎಲ್ಲರೂ ಸೇರಿ ಅದನ್ನು ಯಶಸ್ವಿಯಾಗಿದೆ.
ಹ್ಞೂ ಎಲ್ಲರೂ ಬಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಓಕೆ, ಅಂದರೆ ಇಲ್ಲದಿದ್ದರೆ ಹೆಚ್ಚಿನ ಅಪಾಯ ಆಗ್ತಿತ್ತು.
ಹೆಚ್ಚಿನ ಅಪಾಯ ಆಗ್ತಿತ್ತು. ಎರಡು ಅಂಗಡಿ ಅಲ್ಲ, ಒಂದು ಹತ್ತು ಹದಿನೈದು ಅಂಗಡಿ ಎಲ್ಲ ಹೋಗ್ತಿತ್ತು, ಎಲ್ಲ ಹೊತ್ತಿ ಸಂಪೂರ್ಣ ನಾಶ ಆಗ್ತಿತ್ತು.
ಹ್ಞೂ ಓಕೆ, ಅಂದರೆ ಈ ಭಾಗದಲ್ಲಿ ಅವಘಡಗಳಾದರೆ ನಮಗೆ ಅಗ್ನಿಶಾಮಕ ಪುತ್ತೂರು ಅಥವಾ ಬೆಳ್ತಂಗಡಿಯಿಂದ ಬರಬೇಕು.
ನಮಗೆ ಇವರಿಗೆ ಒಂದು ಬೆಳ್ತಂಗಡಿಯಿಂದ ಬರಬೇಕು, ಇಲ್ಲದಿದ್ದರೆ ಪುತ್ತೂರು ಮುಕ್ರಂಪಾಡಿಯಿಂದ ಬರಬೇಕು. ಆವತ್ತಿಗೆ ಬರುವಾಗ ಇಲ್ಲಿ ಸಂಪೂರ್ಣವಾಗಿ ಒತ್ತಿ ಎಲ್ಲ ಮುಗ್ದಿರ್ತದೆ. ಇದಕ್ಕಿಂತ ಮುಂಚೆ ಒಂದು ರಂಜಾನ್ನಲ್ಲಿ ಲಾಸ್ಟ್ ಟೈಮ್ ಒಂದು ಯುವ ಪ್ಯಾಷನ್ ಅಂತ ಆಗಿತ್ತು. ಅದು ಬರುವಾಗ ಸಂಪೂರ್ಣ ಊರಿನವರ ಸಹಕಾರದಿಂದ ಇದಾಯ್ತು. ಅಗ್ನಿಶಾಮಕ ಬರುವಾಗ ಇಲ್ಲಿ ಎಲ್ಲ ಮುಗ್ದಿರ್ತದೆ. ಹಾಗೆ ಇಲ್ಲಿಗೆ ಒಂದು ಬೇಡಿಕೆ ಅಂದರೆ ನಮಗೆ ಒಂದು ಅಗ್ನಿಶಾಮಕದ್ದು ಫೈರ್ ಸರ್ವೀಸು ಅಗತ್ಯ ಇದೆ. ಅದು ತಮ್ಮ ಮೂಲಕ ನಾವು ಅಪೇಕ್ಷಿಸ್ತೇವೆ. ಅದನ್ನು ನೀವು ಮಾಡಿಸಿಕೊಡುವಂಥ ಒಂದು ಕಾರ್ಯಕ್ಕೂ ಸುದ್ದಿಯವರು ಸಹಕಾರ ಮಾಡಬೇಕು.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಅಬ್ದುಲ್ ರಶೀದ್, ಪಂಚಾಯತ್ ಸದಸ್ಯರು, uppinangady.
ಸೊ ನೀವು ಬಂದಿದ್ರಾ ನಿನ್ನೆ?
ಸುಮಾರು ನಾನು ಇಲ್ಲಿಂದ ಒಂಬತ್ತು ಗಂಟೆಗೆ ಮನೆಗೆ ಹೋಗಿದ್ದೇನೆ. ಒಂಬತ್ತು ಇಪ್ಪತ್ತರಿಗೆ ನನಗೆ ಕಾಲ್ ಬಂದಿದೆ, ಇಲ್ಲಿ ಬೆಂಕಿ ಅವಘಡ ಇತ್ತು.
ಓಕೆ.
ತಕ್ಷಣ ನಾನು ನಾವೆಲ್ಲ ಓಡಿಕೊಂಡು ಬಂದು ಬರುವಾಗ ಇಲ್ಲಿ ಎಲ್ಲ ನಮ್ಮ ಊರಿನವರು ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾಯಿದ್ದರು. ನೀರಿನಲ್ಲಿ ನೀರು ನೀರು ತಂದು ವೈಗಳನ್ನು ಹಾಕ್ತಾಯಿದ್ದರು. ತುಂಬ ಇಲ್ಲಿಯ ಯುವಕರು ಅಂದರೆ ಜೀವಕ್ಕೆ ಜೀವ ಕೊಡುವಂಥ ಯುವಕರು ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ಅಗ್ನಿಶಾಮಕ ದಳದವರು ಸುಮಾರು ಒಂದು ಮುಕ್ಕಾಲು ಗಂಟೆ ಕಳೆದು ಬಂದಿದೆ ಅಂತ ಒಂದು ರಿಪೋರ್ಟ್ ನಮಗೆ ಸಿಕ್ಕಿದೆ. ಅದು ಹಾಗೆ ಆಗಬಾರ್ದು, ಇನ್ನು ಮುಂದೆ ತಕ್ಷಣ ಅದಕ್ಕೆ ಬೇಕಾದ ಸ್ಪಂದನೆ ಸಿಗಬೇಕು. ಮತ್ತು ವಿ ಎ ಅವರು ಬಂದಿದ್ದರು, ಆರ್ ಎ ಅವರು ಬಂದಿದ್ದರು, ಎಲ್ಲ ಬಂದು ಇಲ್ಲಿಯ ಕ ನಷ್ಟಗಳನ್ನೆಲ್ಲ ಬರೆದುಕೊಂಡು ಹೋಗಿದ್ದಾರೆ.
ಸೊ ಆ ಮೂಲಕ ಇನ್ನು ಮುಂದೆ ಅವರಿಗೆ ಸಿಗುವಂಥದ್ದು ಸಿಗುತ್ತೆ.
ಹೌದೌದು, ನಮ್ಮ ಇವರು ಹೇಳಿದ ಹಾಗೆ ನಮಗೆ ಇಲ್ಲಿ ಒಂದು ತುಂಬ ಇಷ್ಟು ಇಷ್ಟು ಮೊದಲು ನಾವು ತುಂಬ ಒತ್ತಾಯ ಮಾಡಿದ್ದೇವೆ, ಅಗ್ನಿಶಾಮಕ ದಳ ಒಂದು uppinangady ಜರೂರಿ ಬೇಕು ಅಂತ. ಇಷ್ಟವರೆಗೆ ಅದು ನೆರವೇರಲಿಲ್ಲ. ಇನ್ನಾದರೂ ಒಂದು ನಮ್ಮ ಕನಸು ನನಸು ಆಗಲಿ ಅಂತ ಈ ಮೂಲಕ ತಿಳಿಪಡಿಸ್ತೇನೆ.
ಅಂದರೆ ಅಗ್ನಿಶಾಮಕ ಒಂದು ವಾಹನ ಇಲ್ಲಿಗೆ ಬೇಕು.
ಜರೂರು ಬೇಕು ಬೇಕು ಬೇಕು.
ಸೈಯದ್ ಇಸ್ಮಾಯಿಲ್ ಅಂತ ಹೇಳಿ ಹೆಸರು.
ಓಕೆ.
ನಾನು ಇಲ್ಲೇ ಇದ್ದೆ. ಬರುವಾಗ ಒಂದು ಒಂಬತ್ತು ಗಂಟೆ ಆಗುವ ಹೊಗೆ ಬರ್ತಾಯಿತ್ತು. ಇವರು ಹೇಳಿದಾಗೆಲ್ಲ ನಡೆದದ್ದು. ಆಮೇಲೆ ಪ್ರಾಬ್ಲಮ್ ಅದೇ, ನಮಗೆ ನೀರಿದ್ದು ಕೊರತೆ ಆಯಿತು. ನೀರಿದ್ದು ನಾವು ತುಂಬ ಟ್ರೈ ಮಾಡಿದ್ವಿ. ಇಲ್ಲಿ ಇಲ್ಲಿ ಪಕ್ಕದ ಬಿಲ್ಡಿಂಗ್ ನೀರು ಎತ್ಕೊಂಡು ಬಂದೆವು. ಆಮೇಲೆ ಕರೆಂಟ್ ಆಯಿತು. ಕರೆಂಟ್ ಹೋದ್ರೆ ನೀರು ಖಾಲಿ ಆಯಿತು. ನಮಗೆ ಭಾರಿ ಬೇಸರ ಉಂಟು. ನೀರು ಸಿಕ್ಕಿದರೆ ಅದನ್ನು ಕಂಪ್ಲೀಟ್ ನಾವು ಕ್ಲಿಯರ್ ಮಾಡಿ ಮಾಡಿ ಮಾಡ್ಬೋದಿತ್ತು. ಅದು ತುಂಬ ಬೇಸರ ನಮಗೆ. ಇದಕ್ಕೆಲ್ಲ ಮೂಲ ಕಾರಣ ನಾವು ಕಳೆದ ಸಲ ಕೂಡ ವಿ ಆಪರೇಷನಲ್ಲಿ ಅಲ್ಲಿ ಹೊತ್ತಿರೋ ಹೇಳಿದ್ದೆವು, ಒಂದು ಗಾಡಿಯಲ್ಲಿ ನಿಲ್ಲಿಸಬೇಕಂದ್ರೆ ಪರ್ಮನೆಂಟ್ ಫೈರ್ ಸರ್ವಿಸ್ ಇದ್ದು. ಅವತ್ತು ಮಾ ನಿಲ್ಲಿಸ್ತೇವೆ ಅಂತ ಹೇಳಿದರು, ಹೋದವರು ಇದುವರೆಗೆ ನಿಲ್ಲಿಸಲಿಲ್ಲ. ನಮ್ಮನ್ನು ಜಿಲ್ಲಾ ಜಿಲ್ಲಾಡಳಿತವನ್ನು ಕೇಳಿಕೊಳ್ಳೋದಿಷ್ಟೇ, ನಮಗೆ uppinangady ದೊಡ್ಡ ಒಂದು ಸಿಟಿ, ಬೆಳೆಯುತ್ತಿರೋ ಸಿಟಿ, ಇಲ್ಲಿಗೆ ಅಗ್ನಿಶಾಮಕ ಅಗತ್ಯ ಇದೆ. ಒಂದು ವಾಹನ ಪರ್ಮನೆಂಟಾಗಿ ನಿಲ್ಲಿಸಬೇಕು. ಅದು ತಮ್ಮ ಮೂಲಕ ನಾವು ಜಿಲ್ಲಾಡಳಿತಕ್ಕೆ ಮನವಿ ಕೊಡುತ್ತೆ ಅಷ್ಟೇ. ಎಲ್ಲ ಪರಿಸರದ ಎಲ್ಲ ಯುವಕರು, ಪರಿಸರದ ಊರಿನೆಲ್ಲ ಯುವಕರು ಬಂದಿದ್ದಾರೆ. ಬಂದು ಕೈಕಟ್ಟಿ ಯಾರು ನೋಡಲಿಲ್ಲ, ಎಲ್ಲರೂ ತಮ್ಮ ಜೀವದ ಹಂತೊಟ್ಟು ಕೆಲಸ ಮಾಡಿದ್ದಾರೆ. ಆದ ಕಾರಣ ಪಕ್ಕದಲ್ಲಿ ಒಂದು ಹೆಂಗೆ ಬೇಕರಿ ಉಂಟು, ಅಲ್ಲಿ ಗ್ಯಾಸ್ ಅಷ್ಟು ಗ್ಯಾಸ್ ಅಂಡೆ ಅಲ್ಲಿ ಉಂಟು, ಸಿಲಿಂಡ್ರಲ್ಲಿ ಇತ್ತು, ಮತ್ತು ಅಲ್ಲಿ ಆಯಿಲ್ ಐಟಮಲ್ಲಿ ಇತ್ತು, ಪಕ್ಕದಲ್ಲಿ ಜವಳಿ ಅಂಗಡಿ ಇತ್ತು.
ಉಳಿದ ಅಂಗಡಿಗಳು.
ಆ ಊರಿನ ಎಲ್ಲ ಸಹಕಾರ ಯುವಕರ ಸಹಕಾರದಿಂದ, ಜಾತಿ ಮತ ಭೇದ ಮರೆತು ಎಲ್ಲ ಧರ್ಮದವರ ಸಹಕಾರದಿಂದ ಈ ಬಿಲ್ಡಿಂಗ್ನಲ್ಲಿ ಪಕ್ಕದ ರೂಮಿಗೆ ಹೋಗುವ ಬೆಂಕಿಯನ್ನು ನಂದಿಸಲಿಕ್ಕೆ ಸಹಕಾರಿ.
ಈ ಮೂಲಕ ಎಲ್ಲರನ್ನು ಒಗ್ಗಟ್ಟನ್ನು ತೋರಿಸಿದ್ರು.
ಎಲ್ರಿಗೂ ನಾವು ಅದನ್ನು ನಮಗೆ ಅವ್ರಿಗೆ ಕೃತಜ್ಞತೆ ಹೇಳಲಿಕ್ಕೆ ನಮ್ಮಲ್ಲಿ ಮಾತಿಲ್ಲ. ಎಲ್ರಿಗೂ ನಾವು ಅದನ್ನು ಕೃತಜ್ಞತೆ ಪೂರ್ವಕ ನಾವು ಅದನ್ನು ಇದು ಮಾಡ್ತೇವೆ.
ಎಸ್, ಇಲ್ಲಿ ಇದಿಷ್ಟು ಸ್ಥಳೀಯರು ಹೇಳಿರುವಂತಹ ಮಾತುಗಳು, ಯಾವ ರೀತಿ ಕಾರ್ಯಾಚರಣೆಯನ್ನು ನಡೆಸಿದ್ದೇವೆ ಅನ್ನುವಂಥದ್ದನ್ನು ಕೂಡ ಹೇಳಿದರು. ಅದರ ಜೊತೆಗೆ ಈ ಭಾಗಕ್ಕೆ ಒಂದು ಅಗ್ನಿಶಾಮಕ ವಾಹನ ಬೇಕು ಅನ್ನುವಂಥ ಒಂದು ವಿಚಾರಗಳನ್ನು ಕೂಡ ಹೇಳಿದ್ದಾರೆ. ಇನ್ನು ಇದೇ ಒಂದು ಮೊಬೈಲ್ ಮಳಿಗೆಯ ಪಕ್ಕದಲ್ಲಿ ಇದ್ದಂಥದ್ದು ಒಂದು ಡ್ರೆಸ್ ಮಳಿಗೆ ಅನ್ನುವಂಥದ್ದು. ಆದರೆ ಇಲ್ಲಿದ್ದಂತಹ ವಸ್ತುಗಳನ್ನು, ಇಲ್ಲಿದ್ದಂತಹ ಸರಕುಗಳನ್ನು ಕೂಡಲೇ ಸ್ಥಳಾಂತರ ಮಾಡಿದ ಕಾರಣ ಹೆಚ್ಚಿನ ಅನಾಹುತ ತಪ್ಪಿದೆ. ಆದರೂ ಕೂಡ ಇಲ್ಲಿ ಕೂಡ ಒಂದಷ್ಟು ಹಾನಿಯಾಗಿದೆ. ಮೇಲ್ಭಾಗದಲ್ಲಿ ಅಳವಡಿಕೆ ಮಾಡಿದ್ದಂತಹ ಫಾಲ್ ಸೀಲಿಂಗ್ ಏನಿದೆ ಅದು ಸಂಪೂರ್ಣವಾಗಿ ಸುಟ್ಟು ಹೋಗಿದೆ. ಜೊತೆಗೆ ಮಳಿಗೆಯ ಗಾಜು ಕೂಡ ಒಡೆದು ಹೋಗಿದೆ ಅನ್ನುವಂಥ. ಸೊ ಈಗ ಇದರ ಮಾಲಕರಿದ್ದಾರೆ, ಅವರು ಏನು ಹೇಳ್ತಾರೆ ಕೇಳೋಣ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಮೊಹಮ್ಮದ್ ಇಸಾಕ್.
ಓಕೆ, ನೀವು ಇಲ್ಲೇ ಇದ್ರ ಘಟನೆ ಆಗುವಾಗ?
ನಾನು ಇಲ್ಲೇ ಇದ್ದೆ, ಒಂದು ಐದು ನಿಮಿಷದಲ್ಲಿ ರೀಚ್ ಆದೆ ಇಲ್ಲಿಗೆ.
ಓಕೆ, ಹಾಂ, ಓಕೆ,
ಹಾಂ, ಬರುವಾಗ ಫುಲ್ಲು ಅಂಗಡಿ, ಆ ಕಡೆ ಅಂಗಡಿ ಉರಿತಾ ಉಂಟು.
ಹ್ಞೂ
ಮತ್ತು ಎಲ್ಲ ಯುವಕರು uppinangady ಎಲ್ಲ ಜಾತಿ ಭೇದ ಎಲ್ಲ ಮರೆತೆಲ್ಲ ಬಂದಿದ್ದಾರೆ.
ಹ್ಞೂ
ಎಲ್ಲ ಎಲ್ಲರೂ ಸಾಹಸ ಪಟ್ಟು ಆ ಕಡೆ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆದರೂ ಬೆಂಕಿಯೆಲ್ಲ ಈ ಕಡೆ ಬಂದು ನಮ್ಮ ಇದು ಮೇಲಿದು ಸೀಲಿಂಗ್ ಮತ್ತು ಕೆಲವು ಬಟ್ಟೆ ಐಟಮ್ಸ್ ಎಲ್ಲ ತುಂಬ ನಷ್ಟ ಬಂದಿದೆ.
ಹ್ಞೂ ಹ್ಞೂ ಓಕೆ,
ಒಂದು ಐದು ಆರು ಲಕ್ಷವರೆಗೆ ನಷ್ಟ ಆಗಿದೆ ನನಗೆ.
ಐದು ಅಷ್ಟು ನಿಮಗೂ ನಷ್ಟ ಆಗಿದೆ.
ಅಷ್ಟಾಗಿ ನಷ್ಟ ಆಗಿದೆ. ಮತ್ತು ಐಟಮ್ ಸ್ಥಳಾಂತರ ಮಾಡುವಾಗೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಆಗಿ ಎಲ್ಲ, ಮತ್ತು ಅದರದ್ದು ಬೆಂಕಿದೆಲ್ಲ ಬಂದಿದೆ, ಅವೆಲ್ಲ ಬಂದು ಎಲ್ಲ ಹಾಗೆ.
ಹ್ಞೂ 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 ಹೌದು,
ಮತ್ತು uppinangady ಯುವಕರೆಲ್ಲರೂ ಜಾತಿ ಭೇದ ಮರೆತೆಲ್ಲ ಒಳ್ಳೆ ಕಾರ್ಯವೈಖರಿ ಮಾಡಿದ್ದಾರೆ.
ಹ್ಞೂ ಓಕೆ. ಆದ ಕಾರಣ ಇದು ಸ್ವಲ್ಪ ತಪ್ಪಿದೆ ಅನ್ನುವಂಥ.
ಸ್ವಲ್ಪ ದೊಡ್ಡ ಇದೊಂದು ತಪ್ಪಿದು ಅಷ್ಟೇ.
ಓಕೆ, ಬಹುಶಃ ಕೇವಲ ಅಗ್ನಿಶಾಮಕ ವಾಹನವೇ ಬರೋ ತನಕ ಕಾಯ್ತಾ ಇದ್ರೆ ಇನ್ನೂ ಹೆಚ್ಚಿನ ಅಪಾಯ ಆಗ್ತಿತ್ತು, ನಿಮ್ಮ ಅಂಗಡಿ ಕೂಡ ಹಾನಿ ಆಗ್ತಿತ್ತು.
ಅಗ್ನಿ ಇಲ್ಲಿ ಯುವಕ,
ಅಲ್ಲ, ಅಗ್ನಿಶಾಮಕ ಅಂತಲ್ಲ ಸರ್, ಯಾಕಂತ ಹೇಳಿದರೆ ನಮ್ಮದು ಇಲ್ಲಿದ್ದು ಐಟಮ್ಸ್ ಎಲ್ಲ ಅದೇ ಅದೇ ಸ್ಪಾಟಲ್ಲಿ ನಾವೆಲ್ಲ ಎಲ್ಲ ಯುವಕರ ಜೊತೆ ಸೇರಿಕೊಂಡು ಇಲ್ಲಿಂದ ಸ್ಥಳಾಂತರ ಮಾಡಿದ್ವಿ. ಅದರಿಂದಾಗಿ ನಮ್ಮ ದೊಡ್ಡ ಅನಾಹುತ ಒಂದು ತಪ್ಪಿದೆ. ಇದಕ್ಕಿಂತ ಮುಂಚೆ uppinangady ತುಂಬ ಇನ್ಸಿಡೆಂಟ್ ಇತ್ತಂತ ನಡೆದಿದೆ. ಅದು ಇನ್ನೊಮ್ಮೆ ನಮ್ಮ ಇಲ್ಲಿ ನಾವು ಯುವಕರು ಎಂತ ಮಾಡಿದ್ದಾರೆ, ಜಾತಿ ಮತ ಎಲ್ಲ ಬೇರೆ ಮರೆತದನ್ನು ಇನ್ನೊಮ್ಮೆ ಸಾಬೀತುಪಡಿಸಿದೆ. ಯಾಕಂತ ಹೇಳಿದರೆ uppinangadiಯಲ್ಲಿ ಇನ್ನೂ ಸೌಹಾರ್ದತೆ ಉಳಿದೆ ಅಂತೇಳಿ ಅದನ್ನು ತೋರಿಸಿಕೊಟ್ರು ನಿನ್ನೆ ಯುವಕರು. ಒಂದ್ಸರಿ ಯಾಕಂತ ಹೇಳಿದರೆ ಫೈರ್ ಸರ್ವಿಸ್ ಬರುವ ಹೊತ್ತಿಗೆ ಒಂದು ಮುಕ್ಕಾಲು ಗಂಟೆ ಕಳೆದಿದೆ. ಅಷ್ಟೊತ್ತಿಗೆ ಇಲ್ಲಿಂದ ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಅಲ್ಲಿದ್ದು ಹೊಯ್ಗೆದ್ದು ರಾಶಿ ತಂದೆಲ್ಲ ಇಲ್ಲಿ ಸುರಿದು ನೀರೆಲ್ಲ ಸುರಿದು ಒಂದು ಸಲಕ್ಕೆ ಬೆಂಕಿಯನ್ನು ಅಲ್ಲಿಗೆ ಕಂಟ್ರೋಲ್ ತಂದಿದ್ದಾರೆ. ಮತ್ತು ಬರುವೊತ್ತಿಗೆ ದೊಡ್ಡ ಅನಾಹುತ ಒಂದು. ಅದೇ ಎಲ್ಲಿಯಾದರೂ ಮಿಡ್ಲ ರಾತ್ರಿಯಲ್ಲೆಲ್ಲ ನಡೀತಿದ್ರೆ ಇಲ್ಲಿ ಎಲ್ಲ ಏನೋ ಜೀವಕ್ಕೆ ಅಪಾಯ ಏನೆಲ್ಲ ಆಗ್ತಾಯಿತ್ತು. ದೇವರ ದಯದಿಂದ ಅಷ್ಟೇನು ಆಗಲಿಲ್ಲ. ಮತ್ತು ನಮ್ಮ ಊರಿನ ಯುವಕರೆಲ್ಲ ಅದನ್ನೊಂದು ನಿನ್ನೊಮ್ಮೆ ರಿಟರ್ನ್ ಅದನ್ನು ಸಾಬೀತುಪಡಿಸಿದರೆ ನಾವು ಇನ್ನೂ ಎಲ್ರಿಗೆ ಸಹಾಯ ಮಾಡುವಂಥ ನಮ್ಮ ಕೈ ಮುಂದೆ ಇದೆ ಅಂತ ಹೇಳಿಬಿಟ್ಟು ಅದನ್ನು ಸಾಬೀತುಪಡಿಸಿದ್ದಾರೆ ಇಲ್ಲಿ ಅಬ್ದುಲ್ ರಹಮಾನ್ ಅಂತೇಳಿ.
ನಿಮ್ಮ ಹೆಸರು? ಸೊ ಈಗ ನೀವು ಕೂಡ ನಿಮ್ಮ ಒಂದು ನಷ್ಟವನ್ನು ಹೇಳಿದ್ರೆ ತಿಳಿಸಿದ್ದೀರಾ ಸಂಬಂಧಪಟ್ಟವರಿಗೆ?
ಹೌದು, ನಾನು ಇಲ್ಲ, ಯಾರು ಬರಲಿಲ್ಲ ಹತ್ತಿರ, ಅದು ನಾನು ನಿಮ್ಮಲ್ಲಿ ಫಸ್ಟ್ ಹೇಳಿದ್ದು.
ಹಾಂ, ಓಕೆ, ಅಷ್ಟು ಅಷ್ಟು ನಿಮಗೂ ಆಗಿದೆ ಅನ್ನುವಂಥದ್ದು.
ಹಾಗೆ ಅಷ್ಟಾಗಿದೆ, ಐದಾರು ಲಕ್ಷವರೆಗೆ ಆಗಿದೆ, ಲಕ್ಷವರೆಗೆ ಆಗಿದೆ ನಷ್ಟ.
ಓಕೆ, ಎಸ್,
ಇನ್ನು ನೋಡಬೇಕು, ಜಾಸ್ತಿ ಆಗಿದೆ, ಇನ್ನು ನೋಡಬೇಕಷ್ಟೇ ಎಷ್ಟೆಲ್ಲ ಆಗಿದೆ ಅಂತ ಹೇಳಿ.
ಓಕೆ. ಸೊ ಇನ್ನು ಎಲ್ಲ ನೋಡ್ಬೇಕು, ಸ್ಟಾಕ್ ನೋಡ್ಬೇಕಷ್ಟೇ ನೀವು.
ಹಾಂ, ಸ್ಟಾಕ್ ನೋಡಿ ಚೆಕ್ ಮಾಡಬೇಕಷ್ಟೇ.
Okay, thank you.
Okay, welcome.
S, ಇದು ಪಕ್ಕದ ಅಂಗಡಿಯವರು ಕೂಡ ಹೇಳಿರುವಂತಹ ಮಾತುಗಳು. ಸೊ ನೋಡ್ಬೋದು, ಅವರು ಹೇಳಿದರು ಗಾಜಿಗೆ ಕೂಡ ಹಾನಿಯಾಗಿದೆ ಅನ್ನುವಂಥದ್ದು. ಸೊ ಇದು ಹಾನಿಯಾಗಿರುವಂಥದ್ದನ್ನ ನೀವು ಗಮನಿಸ್ತಾ ಇದ್ದೇವೆ. ಸೊ ಒಟ್ಟು ಪಕ್ಕದ ಒಂದು ಬೇಕರಿಯನ್ನು ಕೂಡ ಗಮನಿಸಿದರೆ ಒಟ್ಟು ನಾಲ್ಕು ಮಳಿಗೆಗಳಿಗೆ ಎರಡು ಮಳಿಗೆಗಳು ಸಂಪೂರ್ಣವಾಗಿ ಸುಟ್ಟು ಹೋಗಿದರೆ ಎರಡು ಮಳಿಗೆಗಳು ಭಾಗಶಃ ಹಾನಿಗೆ ಒಳಗಾಗಿರುವಂಥದ್ದನ್ನು ಕೂಡ ನಾವು ಗಮನಿಸ್ಬೋದು. ಬಹುಶಃ ಮಾತನಾಡಿದಂಥ ಎಲ್ಲರೂ ಕೂಡ ಹೇಳಿದಂಥ ವಿಚಾರಗಳು ನಮಗೆ ಈ ರೀತಿಯ ಅಗ್ನಿ ಅವಘಡಗಳು ಖಂಡಿತ ಆಗುತ್ತೆ, ಅದನ್ನು ನಿರೀಕ್ಷೆ ಮಾಡೋದು ಆಗೋದಿಲ್ಲ, ಯಾವಾಗ ಆಗುತ್ತೆ ಯಾವಾಗ ಆಗೋದಿಲ್ಲ ಅನ್ನುವಂಥ. ಸೊ ಯಾವುದೇ ಸಂದರ್ಭದಲ್ಲೂ ಸಮಸ್ಯೆ ಆದರೆ ಅನುಕೂಲ ಆಗೋದಕ್ಕೆ ನಮಗೊಂದು ಅಗ್ನಿಶಾಮಕ ವಾಹನ ಉಪ್ಪಿನಂಗಡಿಯಲ್ಲೇ ಇರುವಂತಹ ಒಂದು ವ್ಯವಸ್ಥೆಗಳಾಗಬೇಕು. ಹಾಗಾದಾಗ ತಕ್ಷಣವೇ ಬಂದು ಸ್ಪಂದನೆ ಮಾಡೋದಕ್ಕಾಗುತ್ತೆ, ಬೆಂಕಿಯನ್ನು ನಂದಿಸೋದಕ್ಕಾಗುತ್ತೆ, ಅಥವಾ ಏನೇ ಅನಾಹುತಗಳಾದರೂ ಕೂಡ ಅದಕ್ಕೆ ಒಂದು ಪರಿಹಾರವನ್ನು ಅಥವಾ ಕಾರ್ಯಾಚರಣೆಯನ್ನು ಮಾಡೋದಕ್ಕಾಗುತ್ತೆ. ಸೊ ಆ ಒಂದು ಬೇಡಿಕೆಯನ್ನು ಆದಷ್ಟು ಬೇಗ ಈಡೇರಿಸಬೇಕು ಅನ್ನುವಂಥ ಒಂದು ಮನವಿಯನ್ನು, ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ಸೊ ಸಂಬಂಧಪಟ್ಟವರು ಆ ನೆಲೆಯಲ್ಲೂ ಕೂಡ ಒಂದಷ್ಟು ಗಮನ ಹರಿಸಲಿ. ಸೊ ಆ ಮೂಲಕ ಈ ಭಾಗದಲ್ಲಿ ನಡೆಯುವಂಥ ಒಂದಷ್ಟು ಅವಘಡಗಳಿಗೆ ಮುಂದಿನ ದಿನಗಳಲ್ಲಾದರೂ ಒಂದು ಕಡಿವಾಣ ಬೀಳಲಿ, ಅದಕ್ಕೆ ಪರಿಹಾರ ದೊರೆಯಲಿ ಅನ್ನುವಂಥದ್ದು ಸುದ್ದಿ ಆಶಯ. ದೀಪಕ್ uppinangady ಮತ್ತು ಮಹೇಶ್ ಬಾಯರ್ ಜೊತೆಗೆ Gautam Shetty, suddi news, Uppinangady. Navratan Electrical and Plumbing wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.